ನಮಸ್ಕಾರ ಸ್ನೇಹಿತರೆ, CPC exam ಗೆ ತಯಾರಿ ಮಾಡ್ಕೊಳ್ತಿರೋ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು CPC exam ಗೆ ಬಹಳ ಮುಖ್ಯವಾದ Coding Guidelines ಬಗ್ಗೆ ಮಾತಾಡೋಣ. ಸ್ಪಷ್ಟವಾಗಿ ಮಾತಾಡೋಣ. ಏನೇ ಲೈಕ್ ಯಾಕಂದರೆ ಒಂದು ಪ್ರಶ್ನೆ ತಪ್ಪಾದರೂ ಕೂಡ ಕಾರಣ ಅದಕ್ಕೆ 90% ಏನಾಗಿರುತ್ತೆ ಅಂದರೆ ನೀವು ಕರೆಕ್ಟಾಗಿರೋ ಗೈಡ್ಲೈನ್ಸ್ನ ಫಾಲೋ ಮಾಡ್ತಾನೆ ಇರೋದು. ಸೊ ಹಾಗಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, CPC exam ಗೆ ಯಾರು ಪ್ರಿಪೇರ್ ಆಗ್ತಿದ್ದೀರೋ ಅವರಿಗೆ ಒಂದು ಒಳ್ಳೆ ಇನ್ಸೈಟ್ಸ್ ಮತ್ತು ಗೈಡೆನ್ಸು ನಮ್ಮ ಕಡೆಯಿಂದ ಸಿಗ್ತಾ ಹೋಗುತ್ತೆ. ಸೊ ಯಾರಿಗೆ personal one on one session training ಬೇಕು ಅಂದರೂ ಕೂಡ ಅವರು ಬಯೋದಲ್ಲಿರೋ ಲಿಂಕ್ನ ಕ್ಲಿಕ್ ಮಾಡಿ ರೀಚ್ ಔಟ್ ಆಗ್ಬೋದು ನಮ್ಮನ್ನು. ಓಕೆ, ಸೊ ಇವತ್ತಿನ ಮೈನ್ ಟಾಪಿಕ್ ಬಗ್ಗೆ ನಾವೀಗ ಮಾತಾಡೋಣ. ಏನಿದು Coding Guidelines ಅಂದರೆ ಏನು? ಓಕೆನಾ, CPC coding guidelines ಅಂದರೆ ಏನಿರುತ್ತೆ? ಓಕೆ, ಯಾರು ಎಕ್ಸಾಮ್ ಪ್ರಿಪೇರ್ ಮಾಡ್ತಾ ಇರ್ತಾರೋ, ಪ್ರಿಪೇರ್ ಆಗ್ತಾ ಇರ್ತಾರೋ CPC exam ಗೆ, ಅವರಿಗೆ ಒಂದು ಐಡಿಯಾ ಇರುತ್ತೆ. So coding guidelines is a crucial like for exam ಸಕ್ಸಸ್ಗೆ ಒಂದು ಕ್ರೂಷಿಯಲ್ ಆಗಿರುತ್ತೆ. ಓಕೆನಾ, ಸೊ ಇಲ್ಲಿ ಏನಾಗುತ್ತೆ ಅಂದರೆ 90% ಯಾಕೆ ಲೈಕ್ ಇಗ್ನೋರ್ ಎರರ್ ಆಗುತ್ತೆ ಅಂದರೆ ಮೇಜರ್ಲಿ ಅವರು ಇಗ್ನೋರ್ ಮಾಡೋದ್ರಿಂದ ಗೈಡ್ಲೈನ್ಸ್. ಹಾಗಾಗಿ Coding Guidelines ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ CPC exam ನ ಕ್ರ್ಯಾಕ್ ಮಾಡಲಿಕ್ಕೆ. ಓಕೆ, ಸೊ ಹಾಗೆ CPC coding guidelines ಅಂದರೆ ಏನಪ್ಪ, ಏನಿದೆ ಇದು Coding Guidelines ಏನಕ್ಕೆ ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದರೆ, ಸೊ ಇಲ್ಲಿ ನಿಮಗೆ ಮೇಜರ್ ಆಗಿ ಇದು AAPC ಇಂದ ಅಫಿಲಿಯೇಟೆಡ್ ಆಗಿರುತ್ತೆ. AAPC ಇಂದ ನಿಮಗೆ ಡೈರೆಕ್ಷನ್ಸ್ ಬಂದಿರುತ್ತೆ ಒಂದು ಕೋಡಿಂಗ್ ಸಿಸ್ಟಮ್ಸ್. ಓಕೆ, ಇದರಲ್ಲಿ ನಿಮಗೆ ಅಫಿಷಿಯಲ್ ರೂಲ್ಸ್ ಫಾರ್ ಏನಿರುತ್ತೆ, CPT coding ಸಿಸ್ಟಮಿಗೆ ಒಂದು ರೂಲ್ಸ್ ಇರುತ್ತೆ, ICD-10-CMಗೆ ಒಂದು ರೂಲ್ಸ್ ಇರುತ್ತೆ, HCPCSಗೆ ಒಂದು ಕೋಡಿಂಗ್ ರೂಲ್ಸ್ ಅನ್ನೋದಿರುತ್ತೆ. ಓಕೆ, ಇಲ್ಲಿ ನೀವು ಯಾವುದೇ ಒಂದು ಇದನ್ನ ಏನು ಅಸೈನ್ ಕೋಡ್ನ ಅಸೈನ್ ಮಾಡಬೇಕು ಅಂದರೆ ಈ ರೂಲ್ಸ್ಗಳನ್ನ ಫಾಲೋ ಮಾಡಬೇಕಾಗತ್ತೆ. ವಿತೌಟ್ ಫಾಲೋಯಿಂಗ್ these rules ಒಂದು ಕೋಡ್ ಏನಾಗುತ್ತೆ ಅಂದರೆ ಎರರ್ ಆಗ್ತಾ ಹೋಗುತ್ತೆ, ಕರೆಕ್ಟಾ? ಸೊ ಹಾಗಾಗಿನೇ ಒಂದು ಗೋಲ್ಡನ್ ರೂಲ್ ಇದೆ. ಏನದು ಗೋಲ್ಡನ್ ರೂಲ್ ಅಂದರೆ ಗೈಡ್ಲೈನ್ಸ್, ನೋಟ್ಸ್ ಮತ್ತು ಕೋಡ್ ಡಿಸ್ಕ್ರಿಪ್ಷನ್. ಓಕೆ, ಸೊ ಈ ಮೂರನ್ನು ನೀವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದರಲ್ಲಿ ಫಸ್ಟ್ ಬರುವಂಥದ್ದೇನು ಕೋಡಿಂಗ್ ಸಿಸ್ಟಮಲ್ಲಿ ICD-10-CM coding guidelines. Okay, ಇದರಲ್ಲಿ ಏನಿರುತ್ತೆ, right left bilateral codes must be used. Okay, right ಮತ್ತು ಲೆಫ್ಟ್ ಮತ್ತು ಬೈಲ್ಯಾಟ್ರಲ್ ಕೋಡ್ ಮಸ್ಟ್ ಯೂಸ್ ಮಾಡಬೇಕಾಗುತ್ತೆ. Don't use unspecified codes. Unspecified ಕೋಡ್ಸ್ಗಳನ್ನ ನಾವು ಇಲ್ಲಿ ಯೂಸ್ ಮಾಡೋ ಹಾಗಿಲ್ಲ. ಓಕೆ, ಎಕ್ಸಾಂಪಲ್ ಕೊಡೋದಾದ್ರೆ ನಾವು ರೈಟ್ ನೀ ಪೇನ್ ಅಂತ ಬರುತ್ತೆ. ಇಲ್ಲಿ ನೋಡಿ M25.M like 561 ಅಂತ ಇದೆ. ಸೊ ಈ ಥರ ಕೋಡಿಂಗ್ ಸಿಸ್ಟಮ್ಸ್ಗಳನ್ನ ನಾವು ICD-10 ಇದರಲ್ಲಿ ಯೂಸ್ ಮಾಡೋಕ್ಕೆ ಆಗಲ್ಲ. ಓಕೆ, ಯಾವಾಗ ಅಂದರೆ ರೈಟ್ ಲೆಫ್ಟ್ ಬೈಲ್ಯಾಟ್ರಲ್ ಕೋಡ್ ಇದ್ದಾಗ.
ಓಕೆ, ಇಲ್ಲಿ ಏನಾಗುತ್ತೆ, ನಾವು ಅನ್ಸ್ಪೆಸಿಫೈಡ್ ಕೋಡ್ಸ್ನ ಯೂಸ್ ಮಾಡೋ ಹಾಗಿಲ್ಲ. ಓಕೆ, ಸೊ ಇದರಲ್ಲಿ ಏನಿರುತ್ತೆ ಅಂದರೆ Coding Guidelines ಅಲ್ಲಿ ನಿಮಗೆ ನಾಲ್ಕು ಥರ ಬರ್ತಾ ಹೋಗುತ್ತೆ. ಯಾವುದು? ICD-10-CMಗೆ ಬರ್ತಾ ಹೋಗುತ್ತೆ. ICD-10-CM ಅಲ್ಲಿ ನಿಮಗೆ ಲೇಟರ್ಲಿಟಿ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ನಿಮಗೆ ಕಾಂಬಿನೇಷನ್ ಅಂತ ಬರ್ತಾ ಹೋಗುತ್ತೆ. ಓಕೆ, ನೆಕ್ಸ್ಟ್ Excludes Notes ಅಂತ ಬರ್ತಾ ಹೋಗುತ್ತೆ, ಬರ್ಕೊಳ್ಳಿ. ಓಕೆನಾ, ಎಕ್ಸ್ಕ್ಲೂಡ್ ನೋಟ್ಸ್ ಅಂತ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ನಿಮಗೆ ಅಕ್ಯೂಟ್ ವರ್ಸಸ್ ಕ್ರೋನಿಕ್ ಅಂತ ಬರ್ತಾ ಹೋಗುತ್ತೆ. ಸೊ ಈ ಮೇಜರ್ ಇದಾಗೋದ್ರಿಂದ ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಈಗ ನಾನು ಹೇಳಿರುವಂಥದ್ದೇನು ನಿಮಗೆ ICD ಇದರಲ್ಲಿ ಲ್ಯಾಟ್ರಲಿಟಿ ಕೋಡಿಂಗ್ ಸಿಸ್ಟಮ್ ಅಲ್ಲಿ ಏನಿರುತ್ತೆ, ರೈಟ್ ಲೆಫ್ಟ್ ಬೈಲ್ಯಾಟ್ರಲ್ ಕೋಡ್ಸ್ ಇದ್ರೆ ಏನು ಮಾಡ್ಬೇಕು, ನಾವು ಅನ್ಸ್ಪೆಸಿಫೈಡ್ ಕೋಡ್ನ ಬಳಸಬಾರ್ದು, ಯೂಸ್ ಮಾಡಬಾರ್ದು. ಎಕ್ಸಾಂಪಲ್ ಏನಾಗುತ್ತೆ ನಾನು ಕೊಟ್ಟಿದ್ದೀನಿ ಇಲ್ಲಿ, ರೈಟ್ ನೀ ಪೇನ್ ಅಂತ ಇರುತ್ತೆ, M25.561 unspecified code ಆಗಿರೋದ್ರಿಂದ ಇದನ್ನ ನಾವು ಏನು ಮಾಡಬಾರ್ದು, ಯೂಸ್ ಮಾಡಬಾರ್ದು. ಓಕೆ, ನೆಕ್ಸ್ಟ್ ಏನು ಬರುತ್ತೆ, ಕಾಂಬಿನೇಷನ್ ಕೋಡ್ಸ್ ಅಂತ ಬರ್ತಾ ಹೋಗುತ್ತೆ. ಈ ಕಾಂಬಿನೇಷನ್ ಕೋಡ್ಸ್ ಅಲ್ಲಿ ಮೇಜರ್ ಆಗಿ ಏನಾಗುತ್ತೆ ಅಂದ್ರೆ one code covers multiple condition, ಒಂದು ಕೋಡು ಮಲ್ಟಿಪಲ್ ಕಂಡೀಷನ್ನ ಲೈಕ್ ಮಲ್ಟಿಪಲ್ ಕಂಡೀಷನ್ಸ್ ಅಲ್ಲಿ ಇರುತ್ತೆ ಇದು. ಓಕೆನಾ, ಇದೇನು ಮಾಡ್ಬೇಕಂದ್ರೆ ಇದಕ್ಕೆ ನಾವು ಅವಾಯ್ಡ್ ಸಪ್ರೇಟ್ ಕೋಡ್ಸ್ನ ನಾವು ಇದಕ್ಕೆ ಅವಾಯ್ಡ್ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ ನಾವು ಹೇಳೋದಾದ್ರೆ ಈಗ ನೋಡಿ, ಡಯಾಬಿಟಿಕ್ ಮತ್ತೆ ನ್ಯೂರೋಪ್ಯಾಥಿಕ್ ಒಂದು ಕಂಡೀಷನ್ಸ್ ಇದೆ. ಅದಕ್ಕೆ ನಾವು ಏನು ಮಾಡ್ತೀವಿ, E11.40 ಅಂದ್ರೆ ಇಲ್ಲಿ ನಾನು ಹೇಳೋದಾಗೆ E11.40 ಇದನ್ನ ನಾವು ಡಯಾಬಿಟಿಕ್ ಕಂಡೀಷನ್ಸ್ ಅಲ್ಲಿ ಎಕ್ಸಾಂಪಲ್ಸ್ ನ ಕೊಡ್ತಾರೆ, ಒಂದು ಪೇಷಂಟಿಗೆ ಈ ತರ ಇದೆಯಪ್ಪ ಅಂತ. ಓಕೆನಾ, ಇಲ್ಲಿ ಏನಾಗುತ್ತೆ ಅಂದ್ರೆ ಒನ್ ಕೋಡ್ ಕವರ್ಸ್ ಮಲ್ಟಿಪಲ್ ಕಂಡೀಷನ್ಸ್ಗಳಿರುತ್ತೆ. ಸೊ ಇದಕ್ಕೆ ನಾವು ಏನು ಮಾಡಬೇಕು, ಸಪ್ರೇಟ್ ಕೋಡ್ಸ್ನ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಓಕೆ, ನೆಕ್ಸ್ಟ್ ಬರುತ್ತೆ ಎಕ್ಸ್ಕ್ಲೂಡ್ ನೋಟ್ಸ್. ಎಕ್ಸ್ಕ್ಲೂಡ್ ನೋಟ್ಸ್ ಅಲ್ಲಿ ಎಕ್ಸ್ಕ್ಲೂಡ್ 1 ಬರ್ತಾ ಹೋಗುತ್ತೆ ನಿಮಗೆ, ಎಕ್ಸ್ಕ್ಲೂಡ್ 2 ಬರ್ತಾ ಹೋಗುತ್ತೆ. ಬೋತ್ ಇಲ್ಲಿ ಏನು ಎಕ್ಸ್ಕ್ಲೂಡ್ 1 ಅಲ್ಲಿ ನೆವರ್ ಕೋಡ್ ಟುಗೆದರ್, ಏನು ಕೋಡ್ ಏನಿರುತ್ತಲ್ಲ ಅದನ್ನು ನಾವು ಟುಗೆದರ್ ಆಗಿ ಮಾಡೋಕ್ಕಾಗಲ್ಲ. ಓಕೆ, ಸೊ ಎಕ್ಸ್ಕ್ಲೂಡ್ 2 ಅಲ್ಲಿ both codes are allowed. Okay, so exclude 2 ಅಲ್ಲಿ ಏನಿರುತ್ತೆ, ಎರಡು ಕೋಡ್ ಕೂಡ ಅಲೌಡ್ ಆಗಿರುತ್ತೆ. ಸೊ ಇದು ಏನಾಗುತ್ತೆ ಅಂದರೆ ಇದು ಮೇಜರ್ ಆಗಿ CPCಲಿ ನಿಮಗೆ ಇದು ಫ್ರೀಕ್ವೆಂಟ್ಲಿ ಆಸ್ಕ್ ಕ್ವಶನ್ಸ್ ಆಗಿರುತ್ತೆ, ಫ್ರೀಕ್ವೆಂಟ್ಲಿ ಕೇಳಿರ್ತಾರೆ ನಿಮಗೆ. ಓಕೆ, ಸೊ ಇದೆರಡನ್ನೂ ಕೂಡ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ, ಎಕ್ಸ್ಕ್ಲೂಡ್ 1 ಮತ್ತು ಎಕ್ಸ್ಕ್ಲೂಡ್ 2. ನೆಕ್ಸ್ಟ್ ಬರೋಂಥದ್ದು acute versus chronic. Okay, so if ಇದು ಏನಾದ್ರು ಡಾಕ್ಯುಮೆಂಟೆಡ್ ಆಗಿದ್ರೆ, ಅಕ್ಯೂಟ್ ಮತ್ತು ಕ್ರೋನಿಕ್ ಇಲ್ಲಿ ಏನಿದೆ ಅಲ್ಲ ನಿಮ್ಮ ಒಂದು ಅಕ್ಯೂಟ್ ಮತ್ತು ಕ್ರೋನಿಕ್ಕು ಡಾಕ್ಯುಮೆಂಟೆಡ್ ಆಗಿದ್ರೆ, ಇದು ನೀವು ಫಸ್ಟು ಏನು ಅಕ್ಯೂಟ್ನ ಫಸ್ಟು ಕೋಡಿಂಗ್ನ ತಗೋಬೇಕಾಗುತ್ತೆ, ನೆಕ್ಸ್ಟ್ ನೀವು ಕ್ರೋನಿಕ್ ಕೋಡ್ನ ತಗೋಬೇಕಾಗುತ್ತೆ. ಓಕೆ, ಸೊ ಇದು ನೀವು ಲೈಕ್ ಸಿಂಪಲ್ ಆಗಿರುತ್ತೆ, ಇದೇನು ಜಾಸ್ತಿ ನಿಮಗೆ ಇದಿರಲ್ಲ. ಫಸ್ಟ್ ಏನಿರುತ್ತೆ ಅಂದರೆ ಅಕ್ಯೂಟ್ ವರ್ಸಸ್ ಕ್ರೋನಿಕ್ ಅಂತ ಬಂದಾಗ ಫಸ್ಟ್ ಕೋಡ್ ನೀವು ಅಕ್ಯೂಟಿಗೆ ತಗೋಬೇಕಾಗುತ್ತೆ, ಸೆಕೆಂಡ್ ಕೋಡ್ ನೀವೇನೋ ಕ್ರೋನಿಕ್ಕಿಗೆ ತಗೋಬೇಕಾಗುತ್ತೆ. ಓಕೆ, ಸೊ ಈಗ ನೆಕ್ಸ್ಟ್ ಬರೋದೇನು CPT coding guidelines. ನಾನು ಆಗಲೇ ಹೇಳಿದಾಗೆ CPT coding guidelines ಏನೇನಿರುತ್ತೆ ಅಂತ. ಫಸ್ಟ್ CPT section guidelines ಏನಿರುತ್ತೆ, ಫಸ್ಟು ಏನು CPT section guidelines. ಈ CPT section guidelines ಅಲ್ಲಿ ನೀವು ಏನು ಫಸ್ಟ್ ನೋಡಬೇಕಾಗುತ್ತೆ ಅಂದರೆ ರೀಡ್ ಸೆಕ್ಷನ್ ಗೈಡ್ಲೈನ್ಸ್ ಕೇರ್ಫುಲ್ಲಿ.
ಸೆಕ್ಷನ್ ಗೈಡ್ಲೈನ್ಸ್ನ ನೀವು ಫಸ್ಟು ಕೇರ್ಫುಲ್ ಆಗಿ ನೋಡಬೇಕಾಗತ್ತೆ. ಓಕೆ, ಸೆಕ್ಸ್ ನಿಮಗೆ ಬರುವಂಥದ್ದು ಸರ್ಜರಿ ಬರುತ್ತೆ, ಎವಲ್ಯೂಷನ್ ಮತ್ತು ಮ್ಯಾನೇಜ್ಮೆಂಟ್ ಬರ್ತಾ ಹೋಗುತ್ತೆ. ಇದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಏನಾಗಿರುತ್ತೆ ಇದು? ಇಂಪಾರ್ಟೆಂಟ್. ಓಕೆ, ಇದು ಮೆನಿ ಕ್ವಶನ್ ಲೈಕ್ ಎಕ್ಸಾಮ್ಸಲ್ಲಿ like depend on the section guidelines. ಓಕೆನಾ? ಇದ್ರ ಮೇಲೆ ನಿಮಗೆ ಕ್ವಶನ್ಸ್ಗಳು ಮತ್ತು ಏನು ಬರುತ್ತೆ ಆನ್ಸರ್ಸ್ಗಳು ಡಿಪೆಂಡ್ ಆಗುತ್ತೆ, ಹೇಗಿರುತ್ತೆ ಏನು ಅನ್ನೋದ್ರ ಬಗ್ಗೆ. ಓಕೆ, ಇದು ಏನಾಗುತ್ತೆ ಅಂದರೆ CPT ಬುಕ್ನಲ್ಲಿ ಈ ಸೆಕ್ಷನ್ ಇರುತ್ತೆ, ಸರ್ಜರಿ, ಎವಲ್ಯೂಷನ್, ಮ್ಯಾನೇಜ್ಮೆಂಟ್ ಅಂತ. ಈ ಮೇಲಿರೋ ಲೈಕ್ ಓದೋದು ಕಂಪಲ್ಸರಿ ಆಗಿರುತ್ತೆ CPT section guidelines ಇದು ಮಾಡಬೇಕಾದ್ರೆ. ಓಕೆ, ಸೊ ನೆಕ್ಸ್ಟ್ ಬರುವಂಥದ್ದು ಅನ್ಬಂಡ್ಲಿಂಗ್. ಓಕೆನಾ? ಏನಿದು ಅನ್ಬಂಡ್ಲಿಂಗ್ ಅಂತೀವಿ. ಅನ್ಬಂಡ್ಲಿಂಗಲ್ಲಿ ಏನಂದರೆ ಸಪ್ರೇಟ್ ಕೋಡ್ ಬಿಲ್ ಮಾಡಬಾರ್ದು ಇಲ್ಲಿ. Okay, don't report separate codes. Separate ಕೋಡ್ಸ್ನ ನಾವು ಮಾಡೋ ಹಾಗಿಲ್ಲ. ಒಂದು ಕಾಂಪ್ರಹೆನ್ಸಿವ್ ಕೋಡ್ ಕವರ್ ಮಾಡ್ತಾ ಇದ್ರೆ, ಓಕೆನಾ, ಅದನ್ನು ನಾವು ಸಪ್ರೇಟಾಗಿ ಕೋಡ್ ಮಾಡೋ ಹಾಗಿಲ್ಲ. ಓಕೆ, ಇದು ಕಾಮನ್ ಆಗಿ ಲೈಕ್ ಎಕ್ಸಾಮಲ್ಲಿ ಮಿಸ್ಟೇಕ್ ಮಾಡ್ತೀವಿ ನಾವು. ಓಕೆ, ಅನ್ಬಂಡ್ಲಿಂಗಲ್ಲಿ ಕಾಮನ್ ಆಗಿ ಮಿಸ್ಟೇಕ್ ಮಾಡ್ತಾರೆ. ಸೊ ಹಾಗಾಗಿ ಇದನ್ನು ನೆನ್ಪಿಟ್ಕೊಳ್ಳಿ, ಸಪ್ರೇಟ್ ಕೋಡ್ ಬಿಲ್ ಮಾಡಬಾರ್ದು. ಓಕೆ, ಒಂದು ಕಾಂಪ್ರಹೆನ್ಸಿವ್ ಕೋಡ್ ಬಂದಾಗ ಕವರ್ ಮಾಡ್ತಾ ಇದ್ರೆ ಅದಕ್ಕೆ ನಾವು ಸಪ್ರೇಟ್ ಆಗಿ ಕೋಡ್ನ ಬಿಲ್ ಮಾಡಬಾರ್ದು. ಓಕೆ, ನೆಕ್ಸ್ಟ್ ನಮಗೆ ಮಾಡಿಫೈಯರ್ಸ್ ಬರ್ತಾ ಹೋಗುತ್ತೆ. ಮಾಡಿಫೈಯರ್ಸ್ ಅಲ್ಲಿ must be use medically necessary common CPC procedures ಅಲ್ಲಿ ಈಗಿನ ಲೈಕ್ ಕಾಮನ್ CPC modifiers ಇರುತ್ತೆ. ಲೈಕ್ ನಿಮಗೆ ಎಕ್ಸಾಂಪಲ್ ಇಲ್ಲಿ ಕೊಡ್ತಾ ಇದೆ ನೋಡಿ, 25 ಅಂತ ಇದ್ರೆ ಸೆಪ್ರೇಟ್ ಏನು ಎವಲ್ಯೂಷನ್ ಮತ್ತು ಮ್ಯಾನೇಜ್ಮೆಂಟ್ ಸರ್ವಿಸ್ನ ಯೂಸ್ ಮಾಡ್ಕೋಬೇಕು ಇಲ್ಲಿ. ಓಕೆ, ಮೈನಸ್ ಲೈಕ್ 59 ಇದ್ರೆ ಡಿಸ್ಟಿಂಕ್ಟ್ ಪ್ರೊಸೀಜರಲ್ ಸರ್ವಿಸ್ ಅಂತ ಇರುತ್ತೆ. ಇಲ್ಲಿ 6 ಡಿಸ್ಟಿಂಕ್ಟ್ ಪ್ರೊಸೀಜರಲ್ ಸರ್ವಿಸಸ್ ಅಂತ ಇರುತ್ತೆ. -62 divided by TC ಈ ಥರ ಇದ್ರೆ ಪ್ರೊಫೆಷನಲ್ ಮತ್ತು ಟೆಕ್ನಿಕಲ್ ಕಾಂಪೋನೆಂಟ್ನ ಯೂಸ್ ಮಾಡಬೇಕಾಗುತ್ತೆ. ಓಕೆ, ಸೊ ಮಾಡಿಫೈಯರ್ಸ್ ಅಂದರೆ like must be use medical necessary ಇದ್ದಾಗ ಮಾತ್ರ ಮಾಡಿಫೈಯರ್ಸ್ನ ಯೂಸ್ ಮಾಡಬೇಕು ನಾವು. Okay, next HCPCS level 2 guidelines ಎಲ್ಲಿ ಯೂಸ್ ಆಗುತ್ತೆ ಇದು? ಸಪ್ಲೈ ಇರ್ಬೋದು, DME ಇರ್ಬೋದು, ನಾನ್ ಫಿಸಿಕಲ್ ಸರ್ವಿಸಸ್ಸಲ್ಲಿ ಯೂಸ್ ಆಗುತ್ತೆ. ಇದು CPC code available ಇದ್ದರೆ ಮಾತ್ರ HCPCS ಕೋಡ್ನ ಯೂಸ್ ಮಾಡ್ತೀವಿ, otherwise don't use. Okay, CPT code exist ಇದ್ದರೆ ಮಾತ್ರ ನಾವೇನು ಮಾಡ್ತೀವಿ, ಈ HCPCS ಕೋಡ್ಸ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಅದರ್ವೈಸ್ ಸುಮ್ಮನೆ ಸುಮ್ಮನೆ ಯೂಸ್ ಮಾಡಬೇಡಿ, ಎರರ್ ಬರುತ್ತೆ. ಓಕೆ, ಸೊ ಏನು ಮಾಡಬೇಕಪ್ಪ ಈಗ, ಇದಿಷ್ಟೆಲ್ಲ ಡಿಫಿಕಲ್ಟೀಸ್ ಇದೆ, ಏನು ಮಾಡೋದು? ಎಕ್ಸಾಮ್ ಟಿಪ್ಸ್ ಬೇಕಲ್ವಾ, ಕರೆಕ್ಟಾ? ಸೊ ಕ್ವಶನ್ನ ನಾವು ಫಸ್ಟ್ ಏನು ಮಾಡಬೇಕು ಅಂದರೆ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು. ಫಸ್ಟ್ ಕ್ವಶನ್ನ ಕೇರ್ಫುಲ್ಲಾಗಿ ಓದಬೇಕು. ಓಕೆ, ಸೊ ನೆಕ್ಸ್ಟು ಕೀವರ್ಡ್ಸ್ನ ಅನಲೈಸ್ ಮಾಡಬೇಕು, ಫಸ್ಟ್ ಐಡೆಂಟಿಫೈ ಮಾಡಬೇಕು. ಓಕೆ, ಥರ್ಡ್ ಬಂದ್ಬಿಟ್ಟು ಗೈಡ್ಲೈನ್ಸ್ನ ಪ್ರಾಪರಾಗಿ ಓದ್ಕೋಬೇಕಾಗತ್ತೆ, ನೋಡ್ಕೋಬೇಕಾಗತ್ತೆ. ರಾಂಗ್ ಆಪ್ಷನ್ಸ್ ಇರುತ್ತಲ್ಲ, ಅದನ್ನು ನಾವೇನು ಮಾಡಬೇಕು, ಎಲಿಮಿನೇಟ್ ಮಾಡಬೇಕು. ಸೊ ಇಷ್ಟು ಮಾಡಿದ್ರಿ ಅಂದರೆ ನಿಮಗೆ ಗೈಡ್ಲೈನ್ಸಲ್ಲಿ 100% ನೀವು ಅಕ್ಯುರೇಸಿನ ಪಡ್ಕೊಳ್ತೀರಾ. Okay, at the time of the work ಇರ್ಬೋದು, at the time of the CPC exam ನೀವು ಏನು ಕ್ರ್ಯಾಕ್ ಮಾಡಬೇಕು ಅಂದ್ಕೊಂಡಿರ್ತೀರಲ್ವ, ಆವಾಗಲೂ ಕೂಡ ಇರ್ಬೋದು, you will able to crack it easily. Okay, so final message ಏನು ಅಂದರೆ, ಮೇಜರ್ ಆಗಿ CPC exam pass ಆಗಬೇಕು ಅಂದರೆ ನಾನು ಹೇಳ್ತಿದ್ದೀನಲ್ಲ, ಕೋಡಿಂಗ್ ನಾಲೆಡ್ಜ್ ಇಟ್ಕೊಳ್ಳಿ, ಗೈಡ್ಲೈನ್ಸ್ ಕ್ಲಾರಿಟಿ ಎರಡೂ ಬೇಕಾಗುತ್ತೆ. ಓಕೆ, ಗೈಡ್ಲೈನ್ಸ್ ನೀವು ಮಾಸ್ಟರ್ ಮಾಡಿದರೆ 50% ಎಕ್ಸಾಮು ಆಟೋಮೆಟಿಕಲಿ ಈಸಿ ಆಗ್ತಾ ಹೋಗುತ್ತೆ. ಓಕೆ, ಸೊ ಹಾಗಾಗಿನೇ ನಿಮಗೆ ಈಗ ಅರ್ಥ ಆಗ್ತಾ ಇಲ್ಲ ಯೂಟ್ಯೂಬಲ್ಲಿ, ಲೈಕ್ ಕೆಲವೊಂದು ತುಂಬ ವೀಡಿಯೋಸ್ಗಳು ಸಿಗುತ್ತೆ ನಿಮಗೆ, ಬಟ್ ಅರ್ಥ ಆಗಬೇಕು ಅಂದರೆ ನೀವು ಪ್ರಾಪರ್ ಆಗಿರೋ ಒಂದು ಗೈಡೆನ್ಸ್ ಮೇಲೆ ಹೋಗಬೇಕಾಗುತ್ತೆ. ಆ ಗೈಡೆನ್ಸ್ ಎಲ್ಲಿ ಸಿಗುತ್ತೆ ಅಂದರೆ ನಿಮಗೆ MCC Institute of Medical Coding. ಓಕೆನಾ, ಯಾರೇ ಕನ್ನಡದವ್ರು ಇರ್ಬೋದು, ಓಕೆನಾ, ಬೇರೆ ಭಾಷೆಯವರು ಕೂಡ ಜಾಯ್ನ್ ಆಗ್ಬೋದು. ಪ್ರಾಪರ್ ಆಗಿರೋ ಒಂದು ಮೆಂಟರ್ಶಿಪ್ ಸಿಗ್ತಾ ಹೋಗುತ್ತೆ ನಿಮಗೆ ಇಲ್ಲಿ. ಓಕೆ, ಅಲಾಂಗ್ ವಿತ್ ಅ ಮೆಂಟರ್ಶಿಪ್ಪು ನಿಮಗೆ ಪ್ರಾಪರ್ ಆಗಿರೋ ಒಂದು ಗೈಡಿಂಗ್ ಸಿಗ್ತಾ ಹೋಗುತ್ತೆ, ಒನ್ ಆನ್ ಒನ್ ಸೆಷನ್ಸ್ ಸಿಗ್ತಾ ಹೋಗುತ್ತೆ. ಓಕೆನಾ, ಸೊ ನೀವು ಆರಾಮಾಗಿ CPCನ ಕ್ರ್ಯಾಕ್ ಮಾಡಿಕೊಂಡು, ಕ್ರ್ಯಾಕ್ ಆದಮೇಲೆ what next ಅನ್ನೋ ಒಂದು ಚಿಂತೆನೂ ಬೇಡ, ನಿಮಗೆ 100% ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಕೂಡ ನಮ್ಮ ಕಡೆಯಿಂದನೇ ಸಿಗ್ತಾ ಹೋಗುತ್ತೆ. ಓಕೆ, ಸೊ ಮತ್ತೊಂದು ವಿಷಯ ಏನು ಅಂದರೆ, ಎಲ್ಲ ಟ್ರೈನರ್ಸ್ ಕೂಡ ವರ್ಕಿಂಗಲ್ಲಿ ಇದ್ದಾರೆ ಮತ್ತು ಅವ್ರು ನಿಮಗೆ ಪ್ರಾಪರ್ ಆಗಿರೋ ಗೈಡ್ನ ಮಾಡ್ತಾ ಹೋಗ್ತಾರೆ. ಓಕೆ, ಸೊ ಇದರಿಂದ ನಿಮಗೆ ಏನಾಗುತ್ತೆ ಅಂದರೆ ನಿಮಗೊಂದು ಕಾನ್ಫಿಡೆಂಟ್ ಬಿಲ್ಡ್ ಆಗ್ತಾ ಹೋಗುತ್ತೆ, CPC ಎಕ್ಸಾಮ್ನ ಕ್ರ್ಯಾಕ್ ಮಾಡಲಿಕ್ಕೆ ಗೈಡೆನ್ಸ್ ಸಿಗ್ತಾ ಹೋಗುತ್ತೆ. So it will be helping you to get into the proper medical coding job. Okay, so ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ಲೈಕ್ ಮಾಡಿ, CPC exam preparation video ಬೇಕಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಏನಾದ್ರು ಕ್ವಶನ್ ಇದ್ದರೆ ಕಮೆಂಟಲ್ಲಿ ಕೇಳಿ. Okay, thank you all, all the best for CPC exam.